ರಾಷ್ಟ್ರಪತಿಗಳಿಂದ ರಾಷ್ಟ್ರಪತಿ ಅವಾರ್ಡನ್ನು ಪಡೆದಂಥವರು, ಕೃಷಿ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿದಂಥವರು, ವಿಜ್ಞಾನದ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿದಂಥವರು, ಇಂಜಿನಿಯರಿಂಗ್ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿದಂಥವರು. ಯಾವ ರೀತಿ ರೈತರ ಬೆಳೆಗಳಲ್ಲಿ ಆದಾಯವನ್ನು ಹೆಚ್ಚು ಮಾಡ್ಕೋಬೇಕು ಅಂತಕ್ಕಂಥ ಕನಸು ಕಟ್ಕೊಂಡು ತಮ್ಮದೇ ಆದಂಥ ರೀತಿಯಲ್ಲಿ ಹಗಲು ರಾತ್ರಿ ಅಲ್ಲದೆ ಸಂಶೋಧನೆಯನ್ನು ಮಾಡಿ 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 ಒಂದಿಷ್ಟು ಯಂತ್ರಗಳನ್ನು ತಯಾರು ಮಾಡಿ ಅದರ ಮೂಲಕ ರೈತರಿಗೆ ಅದನ್ನು ಕೊಡಮಾಡಿ ಅವರ ಯಂತ್ರಗಳು ಇವತ್ತು ಇಷ್ಟೇ ಬೇಡಿಕೆಗಳದಾವಲ್ಲ, ಎಲ್ಲೆಲ್ಲಿ ಯೂನಿವರ್ಸಿಟಿಗಳದಾವಲ್ಲ, ಕೃಷಿ ವಿಶ್ವವಿದ್ಯಾಲಯಗಳು, ಆಮೇಲೆ ತೋಟಗಾರಿಕಾ ವಿಶ್ವವಿದ್ಯಾಲಯಗಳು ಎಲ್ಲವೂ ಕೂಡ ಅವರಿಗೆ ಇವತ್ತು ಸಂಪರ್ಕ ಮಾಡಿ ಅವರಲ್ಲಿರ್ತಕ್ಕಂಥ ಮಷಿನ್ಗಳನ್ನು ತೊಗೊಳ್ತಾ ಇದ್ದಾರೆ. ಅದಕ್ಕಾಗಿ ಅಂಥ ಒಬ್ಬ ಸಂಪನ್ಮೂಲ ವ್ಯಕ್ತಿ ಇವತ್ತು ನಮಗೆ ಸಿಕ್ಕಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಯಾಕಂತಂದ್ರೆ ನಾವು ಎಲ್ಲರೂ ರೈತರು, ನೀವು ಹೊಳೆ ಮಳೆ ಕೂಡಿಸಿದ್ರೆ ಕೂಡುವುದಿಲ್ಲ. ಇದೇ GB ನವದಾಗ ಕೂಡಿರ್ತೀರ ತಿಳ್ಕೊಂಡ ನಿಮ್ಗೆ ಏನಾದರೂ ನಾವು ನಮ್ಮ ಸಂಘದಿಂದ ನಮ್ಮ ಸೊಸೈಟಿಯಿಂದ ರೈತರಿಗೆ ಅನುಕೂಲ ಆಗಂತ ಒಂದು ಏನು ಕೆಲಸ ಮಾಡ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡೆ ತೊಗರಿ ಮತ್ತು ಕಡಲೆ ಈ ಎರಡೂ ಬೆಳೆಗಳಲ್ಲಿ ಯಾವ ರೀತಿ ಅಧಿಕ ಇಳುವರಿಯನ್ನ ಪಡಿಬೇಕು, 10 ಚೀಲ ಆಗುವುದು ಕಡಲೆ 13 ಚೀಲ ಯಾವ ರೀತಿ ಮಾಡ್ಕೋಬೇಕು, 10 ಚೀಲ ಆಗೋದು ತೊಗರಿ 14 ಚೀಲ ಯಾವ ರೀತಿ ಮಾಡ್ಕೋಬೇಕು ರೈತರು ಅಂತಕ್ಕಂಥ ವಿಚಾರವನ್ನ ನಿಮ್ಗೆಲ್ಲರಿಗೂ ತಿಳಿಸ್ಬೇಕು ಅಂತಕ್ಕಂಥ ಮಹಾದಾಶನ ಇಟ್ಕೊಂಡೆ ಶ್ರೀಯುತ ಗಿರೀಶ್ ಭದ್ರಗೊಂಡ ಸರನ್ನ ನಾನು ಇವತ್ತು ಕರೆಸಿದ್ದಾಗಿದೆ. ಅದಕ್ಕೆ ದಯಮಾಡಿ ಗಿರೀಶ್ ಭದ್ರಗೊಂಡ ಸರನ್ನ ಇವತ್ತ ನಮ್ಮ ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನ ಹಂಚಿಕೊಂಡು ನಮ್ಮ ರೈತರಿಗೆ ತಮ್ಮ ಜ್ಞಾನವನ್ನು ಕೊಡಲು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕೂಡಗಿ ಗ್ರಾಮದ ಸಮಸ್ತ ರೈತ ಬಾಂಧವರ ಪರವಾಗಿ, ನಮ್ಮ ಆಡಳಿತ ಮಂಡಳಿ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಶ್ರೀಯುತ ಭದ್ರಗೊಂಡ ಸರ್ ಈಗ ತಮ್ಮ ವಿಚಾರವನ್ನ ರೈತರಿಗೆ ತಿಳಿಸಬೇಕಾಗಿ ವಿನಂತಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ಹಾಗೂ ಕೂಡಗಿ ಗ್ರಾಮದ ಎಲ್ಲ ರೈತ ಬಾಂಧವರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ರೈತರು ಕೃಷಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನೇ ಅನುಭವಿಸ್ತಾರೆ. ಮೊದಲನೇದಾಗಿ ಪ್ರಕೃತಿ ವಿಕೋಪ ಸಮಸ್ಯೆ ಆಗಿರ್ಬೋದು. ಆದ್ರೆ ಮಳೆ ಆಗ್ತೈತಿ, ಮಳೆ ಆಗಲಿಲ್ಲ ಅಂದ್ರೆ ಬರ ಬೀಳ್ತೈತಿ. ಇವೆರಡೂ ಸಾಮಾನ್ಯವಾಗಿ ಎಲ್ಲ ರೈತರು ಅನುಭವಿಸಿರ್ತಾರೆ. ಇಂಥ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕಾದ್ರೆ ಏನು ಮಾಡಬೇಕು ನೋಡ್ರಿ. ಒಂದು, ಪ್ರಕೃತಿಯಲ್ಲಿ ಎಂಥ ಇವತ್ತು ಬರಗಾಲ ಅದಂದ್ರೂ ಪ್ರಕೃತಿ ತಾಯಿ ನಮ್ಮನ್ನು ಉಪವಾಸ ಕೆಡವಂಗಿಲ್ಲ. ಯಾವುದೋ ಒಂದು ರೀತಿಯಿಂದ ನಮ್ಮನ್ನು ಕೈ ಹಿಡದೇ ಹಿಡಿತಾವ. ಆ ನಿಟ್ಟಿನಲ್ಲಿ ನಾವೊಂದು ಸ್ವಲ್ಪ ವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಮಾಡೋದ್ರ ಕಡೆ ಗಮನ ಹರಿಸ್ಬೇಕಾಗ್ತದೆ. ಯಾಕಂದ್ರೆ ಏನಾಗ್ತದೆ, ಎಲ್ಲರೂ ಅವರು ದ್ರಾಕ್ಷಿ ಅಷ್ಟು ಬೆಳೆದ್ರು, ಕಬ್ಬು ಅಷ್ಟು ಬೆಳೆದ್ರು, ಜೋಳ ಅಷ್ಟು ಬೆಳೆದ್ರು, ತೊಗರಿ ಅಷ್ಟು ಬೆಳೆದ್ರು ಅಂಥೇಳಿ ಮಾತಾಡ್ತೀವಿ. ಬಟ್ ನಾವೇನು ಎಷ್ಟು ಬೆಳೆದೇವಿ, ಅವ್ರು ಅಷ್ಟು ಯಾಕೆ ಬೆಳೆದ್ರು, ಎದ್ರ ಸಂಬಂಧ ಬೆಳೆದ್ರು ಅವ್ರು ಅಷ್ಟು, ನಮ್ದು ಯಾಕೆ ಅಷ್ಟು ಈಲ್ಡ್ ಬರ್ತಾ ಇಲ್ಲ, ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ನಾವು ಏನು ಮಾಡಿದರೆ ಎಷ್ಟು ಇಳುವರಿ ತೆಗಿಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಮೊದಲನೇದಾಗಿ ಈಗ ನಾವು ತೊಗರಿ ಹಾಕ್ತೀವಿ. ತೊಗರಿ ಹಾಕಿದಾಗ ಫಸ್ಟ್ ಅದರ ಸಾಕಷ್ಟು ತಂತ್ರಜ್ಞಾನ ಅದಾವೆ. ನಾವು ಸುಮಾರು 2023ರಲ್ಲಿ ಈ ಬೀಜೋಪಚಾರ, ಈ ಹೋಮಿಯೋಪತಿ ಬೀಜೋಪಚಾರವನ್ನು ರೈತರಿಗೆ ಇಂಟ್ರೊಡ್ಯೂಸ್ ಮಾಡಿದೇವೆ. ನಾವು ಯಾರಿಗೂ ಫೋರ್ಸ್ ಮಾಡಲಿಲ್ಲ, ಯಾರಿಗೂ ಒತ್ತಾಯ ಮಾಡಲಿಲ್ಲ. ನಿಮ್ಮ 5 ಎಕರೆ ನಾವು ಪ್ರಾಯೋಗಿಕವಾಗಿ ಮಾಡ್ಲಕ್ಕೆ ಹೋಗಿದ್ದೇವೆ. ಅದು ಇವತ್ತಿಗೆ 5,000 ಎಕರೆ ಆಗೈತೆ ನಮ್ಮ ಬಿಜಾಪುರ ಡಿಸ್ಟಿಕ್ಕಲ್ಲಿ. ಅದರಿಂದ ಏನು ಅಡ್ವಾಂಟೇಜ್ ಅಂದ್ರೆ ಹೋಮಿಯೋಪತಿ ಮೆಡಿಸಿನ್ ಬೀಜೋಪಚಾರ ಮಾಡೋದ್ರಿಂದ ಮತ್ತು ಕಾಸ್ಟು ಕಡಿಮೆ. ಅದಕ್ಕೆ ನೀವು ಏನೀಗ ಯೂರಿಯಾ DAP ಬಳಸ್ತಿರಲ್ಲ, ಅದರ 4ನೇ ಭಾಗ ಖರ್ಚು ಬರ್ತೈತೆ ಅಷ್ಟೇ. ಆಮೇಲೆ ಆ ಮೆಡಿಸಿನಿಗೆ ಯಾವುದೇ ರೀತಿ ಎಕ್ಸ್ಪೈರಿ ಡೇಟ್ ಇಲ್ಲ. ಇಷ್ಟು ದಿವ್ಸ ಇಟ್ಟರೆ ಹಾಳಾಗ್ತದ, ಇದು ಆಗ್ತದಿಲ್ಲ. ನೀವು 10 ವರ್ಷಗಟ್ಟಲೆ ಇಟ್ಟರು ಕೆಡಂಗಿಲ್ಲ ಅದು. ಅಂಥದ್ದನ್ನು ನಾವು ಪ್ರಾಯೋಗಿಕವಾಗಿ ಮಾಡಿದೇವಿ. ಮಾಡಿಂದ ಬಿತ್ತಿದ ತಕ್ಷಣ 6ರಿಂದ 7 ದಿವ್ಸನಾಗ ನಿಮಗೆ ಮೊಳಕೆ ಕಾಣಿಸಿ ಸಾಲು ಕಾಣಿಸ್ತಾವೆ. ಅದೇ ನೀವು ಯೂರಿಯಾ DAP ಹಾಕಿ ಬಿತ್ತಿದ್ದನ್ನು 13 ದಿವ್ಸ ತೋತದ ಸಾಲು ಕಾಣಿಸ್ಲಿಕ್ಕೆ ಒಂದು. ಆಮೇಲೆ ಜರ್ಮಿನೇಷನ್ ಲಾಸ್ ಆಗಲ್ಲ. ಈಗೇನು ನಾವು ಹೋಮಿಯೋಪತಿನ ಮಾಡ್ತೀವಲ್ಲ, 99% ಜರ್ಮಿನೇಷನ್ ಆಗ್ತೈತಿ. ಅದೇ ನೀವು urea DAP other chemical use ಮಾಡಿದಾಗ 70ರಿಂದ 75% ಜರ್ಮಿನೇಷನ್ ಆಗ್ಬೇಕಾದ್ರೆ ಭಾಳ ಕಷ್ಟ ಐತಿ. ಅದಕ್ಕೆ ಇದರಿಂದ ನಾವು ಕೆಮಿಕಲ್ ಹಾಕೋದ್ರಿಂದ ಭೂಮಿನ ಹಾಳು ಮಾಡ್ಕೋತೀವಿ, ನಮ್ಮ ಆರೋಗ್ಯನೂ ಹಾಳು ಮಾಡ್ಕೋತೀವಿ. ಅದಕ್ಕೆ ಆ ನಿಟ್ಟಿನಲ್ಲಿ ವಿಷಮುಕ್ತ ಆಹಾರ ಬೆಳಿಬೇಕು, ಬೇರೆಯವರಿಗೂ ವಿಷಮುಕ್ತ ಆಹಾರ ಕೊಡಬೇಕು, ನಾವು ವಿಷಮುಕ್ತ ಆಹಾರ. ಯಾಕಂದ್ರೆ ನಾವೇನು ಮಾಡ್ತೀವಿ, ಏನೋ ಒಂದು ಕಾಯಿಲೆ ಬಂತು ಅಂತಂದಾಗ ದವಾಖಾನಿಗೆ ಏನ್ರಿ ಡಾಕ್ಟ್ರೇ ಆಪ್ರೇಷನ್ ಮಾಡ್ಬೇಕಂದ್ರೆ ಎಲ್ಲೋ ದುಡ್ಡು ಹೊಂದಿಸ್ತೀವಿ. ಆಪ್ರೇಷನ್ಗೆ ಎಷ್ಟು ಖರ್ಚದ, 1 ಲಕ್ಷ 2 ಲಕ್ಷ ಅದ, ಹೌದಲ್ವಾ? ಅದೇ ನಾವು ಕೃಷಿಗೆ ಅಂತ ಖರ್ಚು ಮಾಡ್ಬೇಕಂದ್ರೆ ಅದಕ್ಕೆ ಯಾಕೆ ಮಾಡಬೇಕು, ನಡೀತದಲ್ಲ. ಸಣ್ಣ ಪುಟ್ಟ ಏನ್ರಿ ಮಾಡ್ಬೇಕಾಗ್ತದ. ನಾವು ಹೆಂಗೆ ನರಳ್ತಿರ್ತೀವಿ, ಭೂಮಿನೂ ಹಂಗೆ ನರಳ್ತಿರ್ತದಿಲ್ಲ, ಹೌದಲ್ಲ? ಅದಕ್ಕೆ ನಾವೇನಂತೀವಿ, ನಮ್ಮ ಆರೋಗ್ಯಕ್ಕೆ ಹೆಂಗೆ ನಾವು ಇಂಟ್ರೆಸ್ಟ್ ತೊಗೊಂಡು ನಾವು ಡಾಕ್ಟರ್ಸ್ ಹತ್ರ ಹೋಗಿ ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೊಂಡು ಹೆಂಗೆ ಮಾಡ್ತೀವಿ, ಭೂಮಿ ತಾಯಿನೂ ಅದನ್ನು ಒಂದು ಜೀವ ಅದ, ಅದಕ್ಕೆ ವಿಷ ಹಾಕಬಾರ್ದು. ಅದನ್ನಕ್ಕೂ ಅದನ್ನು ನಾವು ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಮೇಲೆ ಒಂದು ಗಮನ ಇಟ್ಕೊಂಡು ಅದಕ್ಕೆ ನಾವು ರೈತರಲ್ಲಿ ಏನು ಮಾಡತ್ತೀವಿ ಅಂದ್ರೆ ವಿಷಮುಕ್ತ ಆಹಾರ ಬೆಳಿಬೇಕು ಮತ್ತು ವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಯಂತ್ರೋಪಕರಣ ಬಳಸಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಏನು ಮಾಡಿದ್ದೀವಿ ರೈತರಲ್ಲಿ ಸದ್ಯ ನಾವು ಮೊದಲನೇದಾಗಿ ಮಾಡಿದ್ದು ಕಡ್ಲಿಯಲ್ಲಿ ಕುಡಿ ಚೂಟೋದೊಂದು ಮಷಿನ್ ಮಾಡಿದ್ದೀವಿ. ಕಡ್ಲಿ ಕುಡಿ ಚೂಟು ಮಷಿನ್ ಹೆಂಗೆ ಹತ್ತಂದ್ರೆ, ಈಗ ಸಾಮಾನ್ಯವಾಗಿ ರೈತರು 2 ಎಕರೆ 3 ಎಕರೆ ಕಡ್ಲಿ ಹಾಕಿದ್ರಂದ್ರೆ ಆ ಕಡ್ಲಿ ಕೆಳಗೆ ಕೂತು ಚೂಟ್ಕೋತ ಮುಂದೆ ಹೋಗೋದು ಕಷ್ಟ ಭಾಳ ಅದ, ಹೌದಿಲ್ರಿ? ಹಿಂಗಾಗಿ ಆ ಕಡ್ಲಿ ಬೆಲೆ, ಪಲ್ಯದ ಬೆಲೆ ಮಾರ್ಕೆಟ್ನಾಗ 100 ರೂಪಾಯಿ ಕೆಜಿ ಮಾರ್ತೈತಿ. 100 ರೂಪಾಯಿ ಕೆಜಿ ಮಾರ್ತದಂದ್ರೆ ಯಾಕೆ ಸಮಸ್ಯೆ ಅಷ್ಟಿದು ಅದತ್ತಂದ್ರೆ, ಈಗ ನಾವು ಕೂತು ಚೂಟ್ಕೋತ ಮುಂದೆ ಹೋಗ್ಬೇಕು, ಬೆನ್ನು ಬರ್ತದೆ, ಗಿಡ ಸಣ್ಣದಿರ್ತದೆ. ಈ ಸಮಸ್ಯೆ ಇಟ್ಕೊಂಡು ಒಂದು ಸೋಲಾರ್ ಆಧಾರಿತ ಕೃಷಿ ಕಡಲೆ ಕುಡಿ ಚೂಟುದು ಮಾಡಿದ್ದೀವಿ. ಇಲ್ಲಿ ಮಷಿನ್ ಕಾಣಿಸ್ತದಲ್ಲ, ಇದು 3 ಸಾಲಿಂದು ಐತಿ, 2 ಸಾಲಿಂದು ಐತಿ. ಒಂದು ದಿವ್ಸಕ್ಕೆ 3 ಎಕರೆ ಕಡ್ಲಿ ಪಲ್ಯ ಉಡಿತೈತಿ. 3 ಎಕರೆ ಕಡ್ಲಿ ಪಲ್ಯ ಉಡಿತಂದ್ರೆ 120 ಕೆಜಿ ಕಡ್ಲಿ ಪಲ್ಯ ಕಲೆಕ್ಟ್ ಆಗ್ತೈತಿ. 120 ಕೆಜಿ. ನೀವು ಮಾರ್ಕೆಟ್ನಾಗ 100 ರೂಪಾಯಿ ಮಾರಿದ್ರಂದ್ರೆ ಒಂದು ದಿವ್ಸಕ್ಕೆ ನಿಮ್ದು ಪಗಾರ 12,000 ರೂಪಾಯಿ ಆತ. ಯಾವ ರೈತ 12,000 ರೂಪಾಯಿ ಸೀಸನ್ದಾಗ ಒಂದೇ ದಿವ್ಸ ದುಡಿತಾನ ಹೇಳ್ರಿ ನೀವು? ಹಾಂ, ಇದನ್ನು ಮಾಡಿರೋ ಉದ್ದೇಶ ಏನತ್ತಂದ್ರೆ ಉತ್ತಮವಾದ ಆಹಾರ ಅಂದ್ರೆ ಈ ಕಡ್ಲಿ ಪಲ್ಯದಲ್ಲಿ ಐರನ್ ಕಂಟೆಂಟ್ ಇರ್ತೈತಿ, ಪೋಷಕಾಂಶ ಜಾಸ್ತಿ ಇರ್ತದೆ. ಹಿಂದೆ ಹಿರಿಯರೆಲ್ಲ ಅದು ಮಾಡಿ ಹೋಗ್ಯಾರ. ಅದಕ್ಕೆ ಈಗ ರೈತರಿಗೆ ಇದನ್ನು ಮಾಡಿಕೊಟ್ಟೆವತ್ತಂದ್ರೆ ಒಂದು ಕಡ್ಲಿ ಪಲ್ಯದಿಂದ ಆದಾಯ ಬರ್ತೈತಿ, ಎರಡನೇದು ಗಿಡ ಬ್ರ್ಯಾಂಚಸ್ ಹೊಡೆದು ಅದರಿಂದ ಪ್ರತಿಶತ 16ರಿಂದ 17% ಇಳುವರಿ ಜಾಸ್ತಿ ಬರ್ತೈತಿ. ಇವೆರಡೂ ಅಲ್ಲದೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದ್ರೆ, ಕಡ್ಲಿ ಸಣ್ಣದಿದ್ದ ಚಿಗುರಿನ ಮ್ಯಾಲ ಹುಳ ಮೊಟ್ಟಿ ಇಟ್ಟು ಹೋಗಿರ್ತಾವ, ಅದರಿಂದ ಕೀಡೆ ಆಗ್ತಿರ್ತಾವ. ನೀವು ಕುಡಿ ಕಟ್ ಮಾಡೋದ್ರಿಂದ ಆ ಕೀಡೆ ಆಗೋ ಸಂತತಿನೂ ಕಡಿಮೆ ಬರ್ತದೆ. ನೀವು ಸ್ಪ್ರೇ ಮಾಡೋದು, ಕೆಮಿಕಲ್ ಹಾಕೋದು ಅದ್ರದ್ದು ಕಡಿಮೆ ಆಗ್ತದೆ. ಈ ರೀತಿ ರೈತರ ಆದಾಯ ದ್ವಿಗುಣ ಮಾಡಬೇಕು. ಅಂದಾಗ ಮಾತ್ರ ಹಳ್ಳಿಯಲ್ಲಿ ಒಂದು ಸಮೃದ್ಧವಾದ ಬೆಳೆ ಬೆಳಿಲಕ್ಕೆ ಸಾಧ್ಯದ, ಒಳ್ಳೆ ಬೆಳೆ ನಾವು ಮಾರ್ಕೆಟ್ ಮಾಡ್ಲಕ್ಕೆ ಸಾಧ್ಯದ. ಆಮೇಲೆ ಹೊಸ ಹೊಸ ತಂತ್ರಜ್ಞಾನದ ಜೊತೆ ನಾವು ಅಳವಡಿಸ್ಕೋಬೇಕು. ಅಳವಡಿಸ್ಕೊಳ್ಳೋದ್ರಿಂದ ಸಾಕಷ್ಟು ಕೃಷಿಯಲ್ಲಿ ನಾವು ಮುಂದೆ ಬರಲಿಕ್ಕೆ ಸಾಧ್ಯತೆ ಐತಿ. ಈ ಥರ ನಾವು 3 ಸಾಲಿಂದ ಒಂದು ಕಡಲೆ ಕುಡಿ ಚುಟುದು ಮಾಡಿದೇವಿ, ಅದ್ರಾಗ ಒಂದು ಸಾಲಿಂದು ಮಾಡಿದೇವಿ. ಒಂದು ಸಾಲಿಂದು ಪ್ರತಿ ಒಂದು ದಿವ್ಸಕ್ಕೆ 3 ಎಕರೆ, ಅದು ಸೋಲಾರ್ ಮೇಲೆ ಕುಡಿ ಕಟ್ ಮಾಡ್ತೈತೆ. ಅದಕ್ಕೇನು ಯಾವುದೂ ಪೆಟ್ರೋಲ್ ಹಾಕ್ಬೇಕಾಗಿಲ್ಲ, ಫ್ಯೂಯಲ್ ಹಾಕ್ಬೇಕಾಗಿಲ್ಲ. ಆಮೇಲೆ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಪ್ರತಿಯೊಂದು ಹಳ್ಳಿಗೆ ಯಾವುದೋ ಸಂಘ ಸಂಸ್ಥೆಗಳ ಇದ್ದು ಅಂತಂದ್ರೆ ಅಲ್ಲಿ ಈ ಮಷಿನ್ ಕೊಟ್ಟೇವತ್ತಂದ್ರೆ ಈ ಮಷಿನ್ ತೊಗೊಂಡು ಕಡ್ಲಿ ಪಲ್ಯ ಹುಡ್ಕೊಂಡ್ಬಿಡೋದು, ಹೊಲದವ್ರಿಗೆ ಇಳುವರಿ ಜಾಸ್ತಿ ಆಗ್ತದೆ, ನಿಮಗೆ ಪಲ್ಯ ಬರ್ತದೆ, ಅದರಿಂದ ಆದಾಯನೂ ಆಕ್ಕೈತಿ. ಆಮೇಲೆ ಲೇಬರ್ ಸಮಸ್ಯೆ, 1 ಎಕರೆ ಕಡ್ಲಿ ಪಲ್ಯ ಹೊಡ್ಯಾಕೆ 4 ಜನ ಲೇಬರ್ ಬೇಕು, ಹೌದ್ರಿ? ಇದು ಒಂದೇ ಮಷಿನ್ ಇಟ್ಕೊಂಡು ಕಿಶಿಂದ ನೀವು 3 ಎಕರೆ ಕಡ್ಲಿ ಪಲ್ಯ ಹೊಡಿಬೋದು. ಇದರಿಂದ ರೈತರ ಆದಾಯ ಹೆಚ್ಚಿಗೆ ಆಗ್ತದೆ, ಆಮೇಲೆ ಇಳುವರಿ ಜಾಸ್ತಿ ಆಗ್ತದೆ. ಆಮೇಲೆ ಇದೇ ಥರ ಇದು ಕಡ್ಲಿದಾತು. ಇನ್ನು ತೊಗರಿದು ಮಾಡಿದ್ದೀವಿ.
ತೊಗರಿದೊಂದದ. ತೊಗರಿದ ಹೆಂಗಪ್ಪ ಅಂತಂದ್ರೆ ಬಿತ್ತಿದ 45ರಿಂದ 50 ದಿವಸ 60 ದಿವಸ ತನಕನೂ ನಾವು ತೊಗರಿ ಚೆಂಡಿ ಹೊಡಿಬೋದು. ಅದು ಸೋಲಾರ್ ಮೇಲೆ. ಅದಕ್ಕೂ ಕೂಡ ತಲೆ ಮೇಲೆ ಒಂದು ಸೋಲಾರ್ ಕ್ಯಾಪ್ ಬರ್ತದೆ. ಇಲ್ಲೇ ಡೆಮೋ ಅದು ತೋರಿಸ್ತೀನಿ ನಾನು ನಿಮಗೆ, ಅದು ಪ್ರಾಡಕ್ಟ್ ಹೆಂಗೆ ಕೆಲಸ ಮಾಡ್ತದೆ ಅಂತೇಳಿ. ನೀವು ಪ್ರತಿ ಎಕರೆದಿಂದ 6-7 ಚೀಲ ನೀವು ಬೆಳೀತಿದ್ರಂದ್ರೆ ಕುಡಿ ಕಟ್ ಮಾಡೋದ್ರಿಂದ ನಿಮ್ಗೆ ಏನಾಗ್ತದೆ, ಅದರಲ್ಲಿನೂ ಪ್ರತಿ ಸತ 16ರಿಂದ 17% ಇಳುವರಿ ಜಾಸ್ತಿ ಆಗ್ತೈತಿ. ಅದನ್ನು ಕೂಡ ನಿಮಗೆ ಒಂದು 2ರಿಂದ 3 ಕ್ವಿಂಟಲ್ ಇಳುವರಿ ಜಾಸ್ತಿ ಬರ್ತದೆ ಎಕರೆದಿಂದ. ಯಾಕಂದರೆ ಸುಮಾರು 3 ವರ್ಷದಿಂದ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇದರಿಂದ ಸಾಕಷ್ಟು ಜನ ರೈತರು ಇದ್ರ ಪ್ರಯೋಜನ ತೊಗೊಂಡಾರ. ಇದರಿಂದ ಬೆನಿಫಿಟ್ಸ್ ಏನಂತಂದ್ರೆ, ಒಂದು, ಅದಕ್ಕೆ ನಾವು ಯಾವುದೇ ರೀತಿ ಪಿವಿಲ್ ಹಾಕಬೇಕಾಗಿಲ್ಲ, ಹೌದಾ? ಸೂರ್ಯನ ಬಿಸಿಲಿಂದ, ನಾರ್ಮಲ್ ಬಿಸಿಲಿದ್ರೆ ಸಾಕು, ಪೂರ್ತಿ ನಮಗೆ 100% ಬಿಸಿಲೇ ಬೇಕತ್ತಿಲ್ಲ. ನಾರ್ಮಲ್ ಬಿಸಿಲಿಂದನೂ ಅದು ಕಾರ್ಯನಿರ್ವಹಿಸ್ತದೆ. ಅದರಲ್ಲಿ ಮೇಂಟೆನೆನ್ಸ್ ಬರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಒಂದೇ ಒಂದು ಬ್ಲೇಡ್ ಚೇಂಜ್ ಮಾಡೋದು. ಮಾಂಡ್ ಆಯ್ತಂದ್ರೆ ಒಂದು ಸರ್ತಿ ಬ್ಲೇಡ್ ಹಾಕಿದ್ರೆ 3 ಎಕರೆ ಕಾರ್ಯನಿರ್ವಹಿಸ್ತೈತದ. ಆ ಬ್ಲೇಡ್ ಚೇಂಜ್ ಮಾಡ್ಕೊಳ್ಳೋದು, ಮತ್ತೆ 3 ಎಕರೆ ಇದನ್ನು ಮಾಡೋದು. ಅವು ಬ್ಲೇಡ್ ಲೋಕಲ್ಲೇ ಸಿಗ್ತಾವೆ. 3 ರೂಪಾಯಿ ಬ್ಲೇಡ್, 3 ರೂಪಾಯಿ ಬ್ಲೇಡ 3 ಎಕರೆ ಕೆಲಸ ಮಾಡ್ತೈತಿ. ಅದಕ್ಕೆ ಇಂಥ ತಂತ್ರಜ್ಞಾನಗಳು ರೈತರಿಗೆ ಲೋಕಲ್ ಬೇಕು.